ಎಲ್ಲಿಗೆ ಹೋಗ್ತಾ ಇದೀವಿ?
ಕುಂಟಿ ಬೆಟ್ಟ. ಇಲ್ಲ, ಇದೇಂಗ್ ಗೊತ್ತದ ಜಾರಗುಪ್ಪನ?
ದಾರಿ.
ಇದು
ಹೈದರಾಲಿ ಎಲ್ಲ ಮುತ್ತಿಗೆ ಹಾಕಿದ್ದಾರೆ ಸೈನಿಕರೇ.
ಸೈನಿಕರೇ ಬನ್ನಿ ಸೈನಿಕರೇ, ನೀವು ಬರೋ ಹೊತ್ತಿಗೆ ಐದರಲ್ಲಿ ಎಲ್ಲ ಹೊಡ್ಕ ತಿನ್ಕವ ಇರ್ತಾನೆ.
ಇಲ್ಲಿ ಗಂಟೆ ಬಂದ್ಬಿಟ್ಟು ಇದೇ ದಾರಿ ಅಂತವನೆ.
ಇಲ್ಲಿ ಗಂಟ ಬಂದ್ಬಿಟ್ಟು ಹಾ ಕಮಾನ್
ಈ ತರ ಒಂದು ಮ್ಯಾಟ್ರ್ ಐತೆ ಏನೇನೆ.
ಒನಕೆ ಹೋಬವ. That was the betta we are suppose to go. ಅಲ್ಗೋ ಆ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತಿ. ಇವಳು ಮಕ ನೋಡು.
ತಪ್ಪೇ ಮಾಡಿಲ್ಲ, ನಾನು ಯಾರಿಗಿರ್ಬೇಕು?
ಜೊತೆ ಹೆಂಗ್ ಜೀವನ ಮಾಡ್ತಾ ಇದೀಯಾ? ಕಮಾನ್, ಫಾಸ್ಟ್ ಆಗಿ ಫಾಸ್ಟ್ ಆಗಿ ಅಷ್ಟೇ, ಹಂಗೆ ಬರ್ಲಿ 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 ಬರ್ಲಾ what.
Dachchu ನೀನ್ ಮಾಡಿದ್ ಸರಿನ ದಚ್ಚು. ತುಂಬಾ ಬೇಗ ಎದ್ಬಿಟ್ಟಿದೀವಿ.
Hi guys, welcome back to Anjan diaries. ನಮಗೆ ಬೆಳಗ್ಗೆ ಕೆಲಸ ಇದ್ದೆ, ನಾಲ್ಕು ಮುಕ್ಕಾಲಿಗೆ ಎದ್ದೇಳಿಸಿ ರೆಡಿ ಮಾಡ್ಸೋನೆ ಅವನು. ನಾವೀಗ ಕುಂತಿ ಬೆಟ್ಟಕ್ಕೆ ಹೋಗಿದ್ವಿ. ಇವನೊಬ್ಬ ಒಂದು ಬೈಕ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗೈತೆ ಅಂತ ಈಗಲೇ ಸ್ಟಾರ್ಟ್ ಮಾಡ್ಕೊಂಡು ನಿಂತವನು.
ಆ ಸೂರ್ಯನೊಬ್ಬ ಚಂದ್ರನು.
ಬೈಕು ಬೈ ಬೈಕ್ ಸ್ಟಾರ್ಟ್ ಮಾಡಿ ವರ್ಷ ಆಗಿತ್ತು ನಮಗ.
ಲಿರಿಕ್ಸ್ ಗೊತ್ತಿಲ್ಲ ಅಂತಂದ್ರೆ ಸುಮ್ಮನಿದು ಬೆಳಿಗ್ ಬೆಳಿಗ್ಗೆನೆ
ಸೂರ್ಯನೊಬ್ಬ ಚಂದ್ರ ಚಂದ್ರನೊಬ್ಬ ಮಹಾ ಅಮ್ಮ ಬೆನ್ ಪ್ಯಾಚ ಮೇ ಅಮ್ಮ ಬೆನ್ ಪ್ಯಾಚ ಮೇ.
ರಾ ತಪ್ಪು ಲಿರಿಕ್ಸ್ ಹಾಡಿದ್ರೆ ನನಗಿರೋ ಖುಷಿ ಬೇರೆ ಯಾರಿಗೂ ಇಲ್ಲ. I love to I love to ring long lyrics.
first ಹೋಗಿ ನೀನು ಹೆಂಡ್ರ ರೆಡಿ ಮಾಡಿಸ್ಕೋಬಹುದು. Ring ring wrong lyric lyrics.
I love to I love to ring wrong lyrics.
ಇಲ್ಲ, ಇವ್ರೇ ಕಣ ಮಾಡಿದ್, ನಾನಲ್ಲ.
ಒಂಚೂರು ಮಾಡಂಗಿಲ್ಲ ಈ ಹುಡುಗ, ಅತಿ ಮಾಡೋದು.
ನಾವೀಗ ಬ್ಯಾಂಕ್ ದರೋಡೆ ಮಾಡಕ್ ಹೋಯ್ತಾ ಇದೀವಿ. ಯಾವ ಬ್ಯಾಂಕ್ ಅಂತ ಏನೂ ಡಿಸೈಡ್ ಮಾಡಿಲ್ಲ.
ಜಗದಂಬ ಬಮ್ಮ ಬೇಗ ರೆಡಿ ಆಗಮ್ಮ.
ನಾನು ಹಾಕಂಡೆ.
ಜಾಗದಂಬೆ ರೆಡಿ ಆಯ್ತಾನೆ ಅವಳಾಗ್ಲಿದ್ದ.
ಚಲೋ ಚಲೋ ಚಲೋ.
ಸೊ ಗೈಸ್, ಫೈನಲಿ ಹೊರಟಿದ್ವಿ. ಇಲ್ಲೇ ಟೈಮ್ ಆಗೋಯ್ತು. ಬೆಟ್ಟ ಹತ್ತ ಹೊತ್ತಿಗೆ ಸೂರ್ಯೋದಯನ ಆಗೋಯ್ತದೆ ಏನೋ ಗೊತ್ತಿಲ್ಲ.
ಯಾವಾಗ್ಲೂ ಅಷ್ಟೇ.
ಸೂರ್ಯೋದಯನ ಆಗೋಯ್ತು, ನಾವು ಬೆಟ್ಟ ಹತ್ತ ಹೊತ್ತಿಗೆ. ಬನ್ನಿ ಬೇಗ, ಕುಂತಿ ಬೆಟ್ಟಕ್ಕೆ ಹೋಯ್ತೀವಿ. ಕುಂತಿ ಬೆಟ್ಟದಲ್ಲಿ ನಮ್ಮ ಅಡ್ವೆಂಚರಸ್ ಡೇನ ನೋಡೋರಂತೆ.
ಎಲ್ಲಿಗೆ ಹೋಗ್ತಾ ಇದೀವಿ?
ಹಾ,
ಎಲ್ಲಿಗೆ ಹೋಗ್ತಾ ಇದೀವಿ?
ಕುಂಟಿ ಬೆಟ್ಟ.
ನಿಮಗ್ ಕುಂತಿ ಬೆಟ್ಟ ಕಾಣಿಸ್ತಿದ್ಯಾ ಫ್ರೆಂಡ್ಸ್?
ಲೇ ಸುಮ್ನಿರೋ.
ಹೂ, ಸನ್ರೈಸ್ ಆಯ್ತಾ ಇದೆ ಆಗ್ಲೇ. ನಾವ್ ಯಾವಾಗ್ಲೂ ಹಿಂಗೆ ಮಾಡ್ತೀವಿ. ಓ ಓ ಹೆವನ್, ಸಕ್ಕತ್ತಾಗ್ ಕಾಣಿಸ್ತೈತೆ. ನಾವೀಗ ಇಷ್ಟೊತ್ತಲ್ಲಿ ಇಲ್ಲಿ ಇರ್ಬೇಕಿತ್ತು. ಸನ್ರೈಸ್ ಆಯ್ತಾ ಇದೆ. ಇಲ್ಲೇ ಮೂರು ಮುಕ್ಕಾಲ್ ಗಂಟೆ ಮಾಡಿ ಹೆಲ್ಮೆಟ್ ಹಾಕಿ ಲಾಕ್ ಮಾಡಕ್ಕೆ. ಹ್ಮ್ ಹಲೋ,
ಹಿಂಗ್ ಒಂದ್ಸತಿ ಮ್ಯಾಪಲ್ಲಿ ತಪ್ಪು ಮಾಡಿದ ಸಮಾಧಾನ ಇಲ್ಲ.
ಅವಳು ಎಲ್ಲ ಏನ್ ಗೊತ್ತ, ಅಲ್ಲೇ ತೋರಿಸ್ತಿದ್ದ ಹಂಗೆ ಅದಕ್ಕೆ.
ಫಸ್ಟ್ ದೇವಸ್ಥಾನ ಮಗ.
ಹೆಂಗೈತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು.
ಅಲ್ಲ, ನಾವ್ ಹಿಂಗೆ ಹೋಗಿದ್ರೆ ಚುಂಚನಗಿರಿಗೆ ಹೋಗ್ಬಿಡ್ತೇವೆ.
ಟೋಟಲ್ ಟೋಟಲ್ ಏಳು ಜನ ಇದೀವಿ.
ಇನ್ನೂ ಐವತ್ತು ಐವತ್ತು ಕಿಲೋಮೀಟರ್ ಹೋಗ್ಬೇಕು.
ಒಂದು ಎರಡು ಮೂರು ನಾಲ್ಕು ಏಳು ಜನ. ಬರ ಶಿಷ್ಯ.
ನೋಡ್ರಿ, ಶಿವಕುಮಾರ್ replacement phone
Shiv five we found Shivakumar's replacement. Guys, ನಾನು ಈ ಚಪ್ಪಲಿ ಹತ್ತುತ್ತಾ ಇದ್ದೀನಿ ಬೆಟ್ಟನ.
ನಂದು
ಇವನು ಕ್ರಾಕ್ಸಲ್ಲಿ ಹತ್ತಾನೆ. ಇವರಿಬ್ರು ಮಾತ್ರ ಸೂ ಹಾಕೊಂಡವ್ರೆ.
ಸೊ ಈಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ ಮೆಟ್ಲೆಲ್ಲ ಕ್ಲೋಸ್. ಈಗ ಸ್ಟಾರ್ಟ್ ಮಾಡಿದ್ವಿ, ಆಗಲೇ ಕ್ಲೋಸ್ ಆಗೋಯ್ತು. ಬನ್ನಿ, ನಿಮಗೆ ಕುಂತಿ ಬೆಟ್ಟ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ನನಗೂ ಗೊತ್ತಿಲ್ಲ, ಇವನು ಮುಂಚೆ ಒಂದ್ಸತಿ ಬಂದವನೆ, ಅದಕ್ಕೆ ನಮ್ಮನ್ನ ಲೀಡ್ ಮಾಡ್ತಾವನೆ ಗೈಡ್ ಥರ. ಸ್ವಲ್ಪ ಚಿಕ್ಕ ಬೆಟ್ಟ ಅಂತೆ, ಬಟ್ ಬೆಳಗ್ಗೆನೆ ಎದ್ದು ಬಂದು ಹತ್ಬಿಟ್ರೆ ಸುಸ್ತಾಗ್ಬಿಡ್ತದೆ. ಬೇಗನೆ ಬರ್ಬೋದಾ? ಇನ್ನಿಲ್ಲಿ ಅಲಾರಾಮ್ ಇಟ್ಟ ಟೈಮಿಗೆ ಎದ್ದಿದ್ರೆ ಕರೆಕ್ಟಾಗಿ ಬರುವ. ಬನ್ನಿ ಗೈಸ್, ಮೇಲ್ಗಡೆ ಭೀಮಂದು ಒನ್ ಕೆ ಜಿ ಅಂತೆ, ನೋಡುವ ಹೆಂಗದೆ ಅಂತ. ಮಗ ಇಷ್ಟಿಸ್ತವೆ ಇಲ್ಲ ಜಾರಗುಪ್ಪೆ ಹಾವು ಕುಡಿಯೋ ಇಲ್ಲ, ಇದೇಂಗ್ ಗೊತ್ತದ ಜಾರಗುಪ್ಪೆನ?
ಇಲ್ಲೇ ಬಿಚ್ಬಿಡ್ತೀನಿ, ಆಗದೇ ಇಲ್ಲ ಇದ್ರಲ್ಲಿ.
ಈ ಜಾರಗುಪ್ಪೆ ಹೆಂಗಪ್ಪ ಹತ್ತದು?
ಇಲ್ಲ, ಅಲ್ಲಿ ಮೇಲಿಂದ ಜಾರದೆ ಸದ್ಯ ಶಿವಕುಮಾರ್ ಇಲ್ಲ, ಜಾರ್ ಬಿಡೋನು.
ಆ ಕಡೆಯಿಂದ ಅಮ್ಮ ಹಿಡ್ಕೊಮ ಹೆಂಗಮ್ಮ ಅಂತಳ ಈಗ.
ಅವಳ ತಲ್ಕಿ ಅಲ್ಲ, ಆಗ್ಲೇ ತಲ್ಕಟ್ಟೋದೊಳಗೆ
ಅವನೇ ಜಾರ್.
ಅಲ್ಲ ವಾಮ ಹೆಂಗವಾ ಹೆಂಗ ಪೂರ್ವ
ಹೆಂಗ ಪೋಣಮ್ಮ, ಹೆಂಗ என்னம்மா என்ன என்னದ ಚಾ ಪೋಯಿ ಅಂತ.
ಸ್ಟಾರ್ಟಿಂಗ್ ಅಲ್ಲಿ ಟ್ವಿಸ್ಟ್.
ಇಲ್ಲ, ಸ್ಟಾರ್ಟಿಂಗ್ ಎಲ್ಲ ಟ್ವಿಸ್ಟ್ ಜಾ ಇಲ್ಲ. ಇಲ್ಲಿ ನೋಡಿ, ಚಪ್ಪಲಿ ಬಿಟ್ರೆ ಚಪ್ಪಲಿ ಜಾರ ಆಯ್ತದೆ.
ಅಲ್ಲಿ ಹತ್ತ ಅಲ್ಲಿ ಕಾಲ್ ಇಡಕ್ಕೆ ಆಗಲ್ಲ, ಜಾರ್ತೈತೆ.
ಅದ್ ಜಾರಕೆನೆ ಇಲ್ಲ.
ಗೊತ್ತಾಯ್ತು, ಕಾಲ್ ಇಡಕ್ಕೆ ಆಗಲ್ಲ.
ಜಾರ ಜಾರ್ಲಿ ಅಂತಾನೆ ಹಾಕಿರೋದ್ ಮಗ, ಜನ ಹತ್ತದ್ ಬೇಡ ಅಂತ. ಏ, ನಾಯಿ ಮಗ ಹೆಂಗತ್ತಿದೆ ಮಗ?
ಟ್ರೈನ್ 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 ಲುಲು ಅವಳು ಹಿಡ್ಕೊಳ್ಳ ಒಂದ್ ಸ್ವಲ್ಪ.
ಇರು, ಅಲ್ಲಿ ಬರ್ಬೇಡ, ಈ ಕಡೆ ಬಾ.
ಹಾ,
ಕಾಲ್ ಹಿಡ್ಕೊಳಕ್ಕೆ ನಮ್ಗೆ ಗ್ರಿಪ್ ಇಲ್ಲ ಇಲ್ಲಿ.
ಬ್ಯಾಲೆನ್ಸ್ ಮಾಡ್ತಾವಳ. ಇಲ್ಲ, ಇಬ್ರಿಗೂ ಗ್ರಿಪ್ಲೆ ಶೋಭಿಚಿ. ನಾವು ಗೈಸ್ ಚಪ್ಪಲಿ ಹಾಕೊಂಬಂದು ಕೆಟ್ಟ ಒಳ್ಳೆ ಕೆಲಸ ಮಾಡ್ಲಿಲ್ಲ ಅನ್ಕೋತಾ ಇದ್ವಿ, ಬಟ್ ಈಗ ಗೊತ್ತಾಯ್ತೈತೆ ಒಳ್ಳೆ ಕೆಲಸ ಮಾಡಿದ್ವಿ ಅಂತ.
ಮೊದ್ಲೇ ಹೇಳ್ಬೇಕು ಬಂಡೆ ಅಂತ, ಶೂನ್ಯ.
ನಮ್ಗೆ ಹೆಂಗ್ ಗೊತ್ತು ಬಂಡೆ ಅಂತ? ವ್ಯೂ ಮಾತ್ರ ಸಕ್ಕದಾಗಿದೆ ಗೈಸ್, ಕ್ರೇಜಿ ಆಗಿದೆ.
ಕ್ರೇಜಿ ಅಲ್ವಾ?
ಮೋಡಗಳು ನೋಡು.
ಸ್ಟಾರ್ಟಿಂಗ್ ಅಲ್ಲಿ ಅಡ್ವೆಂಚರ್.
ಸ್ಟಾರ್ಟಿಂಗ್ ಅಡ್ವೆಂಚರ್ ಆಗೋಯ್ತು ಇವ್ರಿಗಂತೂ. ಸೂ ಬಿಚ್ಬಿಟ್ಟು ನೋಡ ನೋಡ
ಹ್ಮ್ ಸಾವಿರ
ಇಲ್ಲ, ಆರಾಮಿದೆ,
ಈ ಬೇಡ,
ಎಂತ ಚಂದ ಅಲ್ಲ.
ಜಾರಲ್ಲ.
ಅವಳು ಕಿಟಾರನ್ ಕಿರ್ಚ್ಕತ್ತಾಳ ಆಮೇಲೆ ಒಂದೊಂದ್ಸತಿ ಬಾ.
ನೀನ್ ಮುಂದೆ ಬಂದ್ಬಿಡು, ಆಮೇಲೆ ಹಿಂದೆ ಹೋಗ್ಬಿಟ್ಟು ನಾನು ಕಿರ್ಚ್ಕೊಂಡೆ ನೀವ್ ಯಾರು ಕೇಳಲೇ ಇಲ್ಲ ಅಂತ್ಯ. ಮಗ ಫುಲ್ ಡೀಪ್ ಟ್ರೆಕ್ಕಿಂಗು, ಹುಷಾರ್ ಬನ್ನಿ. ಇದಕ್ಕೆ ಕರ್ಕೊ ಬರಲ್ಲ ನೀನು ಎಲ್ಲುವೆ.
ನೋಡ್ದ ನಿಂತ್ಕೊಂಡ್ಬಿಡ್ತಾರಲ್ಲ ಅಲ್ಲಿ ಹತ್ತದನೆ.
ಇಲ್ಲ, ಇನ್ನು ಎಷ್ಟು ದೂರ ಸೂರ್ಯ?
ಎಂತ ಚಂದವಾಗಿದೆ ನೋಡು.
ಹೊತ್ತಿ ನಾಲ್ಕು ಮೆಟ್ಲಾಗಿಲ್ಲ ಇನ್ನು ಎಷ್ಟು
ಇನ್ನು ಎಷ್ಟು ಇನ್ನು ಈಗ ಹತ್ತಾ ಇದೀವಿ ಕಲಾ. ಅಯ್ಯೋ,
ಜನರಲ್ ಕೇಳ್ದವ.
ಕವಿತೆ ಸಾಲ ಪಡೆವ ನಾನು ಸಾಲಗಾರ, ಕಣ್ಣ ತೊರೆದು ದೋಚಿಕೊಂಡ. ಓಹ್, ಒಳ್ಳೆ ಟ್ರೆಕ್ಕಿಂಗ್, ಶಬಾಷ.
ಲೋ ಯಾರು
ನಿಜವಾಗ್ಲೂ ಇದೇ ದಾರಿನ ಶಿಷ್ಯ. ಇವರು ಸೂ ಅನ್ಸತ್ತೆ ಬಿಚ್ಚಿ ಸೂ ಹಾಕಿ ಸೂ ಬಿಚ್ಚಿ.
ಶೂ ಹಾಕು ಲೋ, ಸಾಕ್ ಸಾಕಬೇಡಿ, ಸಾಕ್ ಸಾಕಬೇಡಿ.
ಬಿಡಿ ಬಿಡಿ.
ಏ ಆಗಲ್ಲ.
ಮತ್ತೆ ಹತ್ತಕ್ಕಾಗಲ್ಲ ಬಿಡಪ್ಪ.
ಇನ್ನೊಂದ್ಸತಿ ಮತ್ತೆ.
ಇದು ನಾವು ಹೋಗುವ ದಾರಿ.
ಇದು ನಾವು ಹೋಗುವ ದಾರಿ.
ಹೂವಿನ ಬಾಣದಂತ ತರ ಹೇಳ್ತಾ ಇದ್ರ.
ಇದು
ಹೂವಿನ ಬಾಣದಂತೆ ಆಗ್ಬಿಡ್ತದೆ.
ಹೂವಿನ ಬಾಣದಂತೆ. ಮೋಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದು. ಬಾನ ತೊರೆದು ನೀಲಿ
ಮಾಡ್ ನೋಡ್ರಿ ಮಾಡು.
ಓಹೋ
ಬವ್ವ ಬವ್ವ ಹತ್ತ ಬಚ್ಚಿನಿ ಹೆಂಗತ್ತಿಯ ನೋಡುವ. ಲೋ ಇವಂದೇನ್ ಕಾಲಿ ಶುದ್ಧ ಅದ, ಒಂದ್ ಸ್ಟೆಪ್ ತರ ಹತ್ಬಿಡ್ತಾನೆ
ಬನ್ನಿ ತಗೊಳಾಯ್ತಲ್ಲ ಅವನು ಅಷ್ಟೇ.
ಅಷ್ಟೆ. ನಾವು ಮಂಡಿ ಚಿಪ್ಪೆಲ್ಲ ಕೊಟ್ಕೊಂಡು ಒಂದೊಂದಲ್ಲ ಒಬ್ರು ಅನ್ಯಾಯ ಮಾಡಿಲ್ಲ ಕಣಣ್ಣ ನಾನು.
ಚಲ
ಓ ಅಕ್ಕ, ಮುಂದೆ ಸಾಗಲಿ ದಾರಿ ಹೋಗಲಿ ದೂರ ತೀರವ ಕಾಣಲಿ ಅಂತ ಹೋಯ್ತಾ ಇದೀವಿ ಗೈಸ್. ಅಲ್ಲ ಒಂದ್ ಮುಕ್ಕಾಲ್ ಭಾಗ ಹತ್ತದ್ವಾ? ಹಾ ಅರ್ಧ
ಇಲ್ಲ ಕಣ, ಈ ತರ ಸ್ವಲ್ಪ ಅಷ್ಟೇ, ಅದಾದ್ಮೇಲೆ ಚೆನ್ನಾಗಿ ಹತ್ಕೊಂಡು ಹೋಗ್ಬೋದು.
ಲೋ ಚಿಕ್ಕ ಟ್ರೆಕ್ ಅಂತ ಕರ್ಕೊಂಡ್ಬಿಟ್ಟು ನಮ್ಮ ಪಾಡೆ ಬಸ್.
ಅದಾದ್ಮೇಲೆ ಮತ್ತಲ್ಲು
ಲೋ ಇನ್ನೂ ಅರ್ಧನೂ ಹತ್ತಿಲ್ವಂತೆ.
ಹೈದರಾಲಿ ಎಲ್ಲ ಮುತ್ತಿಗೆ ಹಾಕಿದ್ದಾರೆ ಸೈನಿಕರೇ ಬನ್ನಿ.
ಸೈನಿಕರೇ ಬನ್ನಿ ಸೈನಿಕರೇ, ನೀವು ಬರೋತ್ತಿಗೆ ಐದ್ರಲ್ಲಿ ಎಲ್ಲ ಒಡ್ಕ ತಿನ್ಕವ ಇರ್ತಾನೆ.
ಅವನ್ನ ಹೊಡ್ಸೈಸಿ ಫಸ್ಟ್ ಗುರಿ ಇಟ್ಟು ಹೊಡೀರಿ ಅವನಿಗೆ.
ಗುರಿ ಇಟ್ಟು ಹೊಡೀರಿ ಅವನಿಗೆ, ಇವನು ಸತ್ತು ಬಿಡ್ತಾರೆ ಆಯ್ತದೆ.
ಒಂದ್ ಕಿಲೋ ಡೇಟ್ ಹಾಕಿ
ಒನ್ಕೆ ಮ್ಯಾಲದ ಬಾ ಭೀಮನ್, ಒನ್ಕೆ ಹೊಡಿತೀನಿ ಒಂದೇಟ.
ಮೇಲೈತೆ ಒಂದ್ಕೆ ಟೀಮಂದು.
ಬವ್ವ ತಾಯಿ
ಆಯ್ತು ಪಕ್ಕ, ಇಲ್ಲಿ ಇಲ್ಲಿಗೆ ಬನ್ನಿ ಅಕ್ಕ, ಕೈ ಕೊಡಿ ಅಕ್ಕ.
ಇಲ್ಲ ಹೆಂಗ್ ಹುಡುಕ್ತಾವಲ್ಲ ಇಲ್ಲಿ ಗಂಟ ಬಂದ್ಬಿಟ್ಟು ಕರೆಕ್ಟಾಗ ಇಲ್ವಾ?
ವಾಪಸ್ ಹೋಗಿ ಅವಲ್ಲ
ಕರೆಕ್ಟಾಗ ಕರೆಕ್ಟಾಗಿ ಬಂದಿದೀವ
ಬಂದ್ಬಿಟ್ಟು ಇಲ್ಲ ಇಲ್ಲಿ ಗಂಟೆ ಬಂದ್ಬಿಟ್ಟು
ನಾನ್ ಬಂದೆ ಐದಾರು ವರ್ಷ ಆಗಿತ್ತು.
ಅಲ್ಲಿ ನೋಡಲಿ, ಅದ್ರೊಳಗೆ ಹೋಯ್ತಾ ಇಲ್ಲಿ ಗಂಟ ಬಂದ್ಬಿಟ್ಟು.
ಇದೇ ದಾರಿ ಅಂತವನೆ.
ಅಲ್ಲ ಇಲ್ಲಿ ಹೆಂಗ್ಲಾತತಿ ಶಿಷ್ಯ?
ಅಲ್ಲಿ ನೋಡಲ್ಲಿ ಏನಾರ ಐತಾ ಕಡೆಗೆ?
ಇಲ್ಲ
ಹಲೋ ಗಿರ್ಜಾ ಅವ್ರೇ
ಈ ಕಡೆಗೆ ಒಂಥರ ಐತೆ.
ಹಾ ತಾಳು
ನೋಡು,
ಹ್ಞೂ ಐತೆ ಒಂಥರ, ಹತ್ತು ಹೋಗ ಹೋಗತ್ರ ಒಂಥರ ಹೋಗ್ಬೋದು ಅನ್ಸದೆ. ನಮಗೆ ಹಿಂದಕ್ಕೆ ತರಬೇಡ
ಇಲ್ಲ ಆಗಲ್ಲ.
ಹಂಗೆ ಹಾರು ಹಂಗೆ
ಅಲ್ಲೆಲ್ಲೋ ಐತಿಯಾ?
ಹಂಗೆ ಹೋಗ್ಬಿಟ್ಟು ಅನ್ಸುತ್ತೆ. ನೆಗೆಯಕ್ಕಾಗಲ್ಲ ಶಿಷ್ಯ, ಹೆಂಗ್ ಹೋಯ್ತ್ಯಾ? ನಾವ್ ಇವನ್ನ ನಂಬ್ಕೊ ಬಂದಿದ್ವಲ್ಲ ಶಿಷ್ಯ, ನಮ್ದು ಬಾಳು ಗೈಸ್ ಟೆಸ್ಟ್ ಮಾಡ್ಕೊ ಬರ್ತೀನಿ ಅಂತ ಹೋಯ್ತಾನೆ.
ಒಳಗಡೆ ಬ್ರಹ್ಮ ರಾಕ್ಷಸ ಇದ್ದಾನೋ,
ಏ ಹಿಂಗೆಲ್ಲ ನಾವ್ ಹೋಗಕ್ ಆಗದೇ ಇಲ್ಲ.
ನಮ್ನ ನಮ್ನೆಲ್ಲ ಕೂರ್ಸ್ಬಿಟ್ಟು ನೋಡ್ಕೊ ಬರ್ತೀನಿ ಅಂತ.
ಕೂದಲು ಸರ್ತ ಮಾಡ್ತಾ ಇರ್ತಾನೆ ಕೇಳು. ನಾವು ಇನ್ನು ಇನ್ನೊಂದು ಗುಂಗುರು ಕೂದಲು ಬೇಕಾದ್ರೆ ಕೇಳು ಕೊಡ್ತೀವಿ.
ಲೋ ಹೆಂಗ್ ಹೋಯ್ತಾ ಅವನ, ಎಲ್ಲಿ ಹೋಯ್ತಾ ಅದಿಲ್ಲ.
ಗಗನಾಥ ತಿಂಗಳಿಗೆ
ಏ
ಇಲ್ಲ ಬ್ರಹ್ಮ ರಾಕ್ಷಸ ಬಂದ್ರೆ ಏನ್ ಮಾಡ್ದೆ ಹೇಳು? ಗಗನ ಕೂದಲು ಕಿತ್ಕೊಡು ಒಂದು ಸರ್ತ ಮಾಡು.
ಲೋ ಒಳಿಕ್ ಹೋಗ್ ಮೇಕ್ ಹತ್ತುತ್ತಾವನ ಅನ್ಪಡ್ದವನು.
ಹಾ ಸದ್ಯ ಶಿವಕುಮಾರ್ ಬರೋದು ಒಳ್ಳೇದಾಯ್ತು, ಇಲ್ಲ ಹಿಡಿತಾ ಇತ್ತಿಲ್ಲ.
ಹಾ ಮತ್ ಬಾ ಹೊರಗೆ, ಇಲ್ಲಿ ಹತ್ಬಿಟ್ಟು ಬಾ, ಹತ್ಬೋದಿಲ್ಲಿ.
ಅಲ್ಲಿ ಹೋಗ್ಬಿಟ್ಟು ಆಗಲ್ಲ ಅಂದ್ಮೇಲೆ ಹ್ಮ್ ದೇವ್ರೇ,
ಅಲ್ಲಿ ಹೋಗ್ಬಿಟ್ಟು ಆಗಲ್ಲ ಅಂತ. ಗೈಸ್ ಒಳ್ಳೆ ಅಡ್ವೆಂಚರ್ ಮಾಡ್ತಾ ಇದ್ವಿ. ಹಾ ಕಮಾನ್
ಈ ತರ ಒಂದು ಮ್ಯಾಟ್ರ್ ಐತೆ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ.
ವನಕ್ಕೆ ಹೋಗವ,
ಕೊಡು ಕೊಡು ಕೊಡು, ಕೈ ಕೊಡು.
ಕೈ ಕೊಟ್ಟಿಲ್ಲ
ಕೈ ಕೊಡು ಓಡು, come on you can do it.
ನನ್ನ ಯಾರು ಹಿಡಿತೀರಾ?
ನಿನ್ನ ಬಾಯಿ ಕಡೆ
ನಿನ್ ಯಾರು ಹಚ್ತಾರೆ?
ಆ ಕೈ
ಅವನ್
ಏನಾರ ಒಂದ್ ಮಾಡ್ಬಾರ್ದ ಗುರು ಯಾರು?
ನೋವು ಅಂತ.
ಅದೇ ಅಡ್ವೆಂಚರ್ ಕಣ.
ನೀವೇ ಮಾಡಿ ಈಗ ಕುತ್ಕೊಂಡು.
ಅದೇ ಯಾರು
ಯಾರು ಮಾಡಿಲ್ಲ, ನೀನ್ ಮಾಡ.
ಎಕ್ಸ್ಪ್ಲೋರ್ ಜಾಗ ತರ ಐತೆ.
ಅಲ್ಲೇ ಎಲ್ಲ ಮುಂದೆ ಹೋದ್ರಲ್ಲ ಐತೆ ಇದು ರೂಟ್.
ಬಾ
ಪಾಪ ಹಚ್ಕೋ ಹಚ್ಕೋ.
ಏ ಬಾ ಬಾ, ಅದು ಒಳಗಡೆ
ಏ, ಇಲ್ಲ ಐತೆ ಒಂದ್ ಗುಹೆ.
ಏಯ್
ಬರ್ಬೋದು, ಬಟ್ ನಿಮ್ಗೆಲ್ಲ ಆಗಲ್ಲ.
ಇದ್ರೊಳಗಡೆ ಹೋಗ್ಬೋದು, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬೋದು ಅನ್ಸುತ್ತೆ ಮೇಲಕ್ಕೆ.
ಇರು ಇರು.
ಇರು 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 ಇರು, ಕಾಮಾನ್.
ಅಯ್ಯಯ್ಯಪ್ಪ.
ಶಿವಕುಮಾರ್ ಬಂದ್ರೆ ನಾವ್ ಯಾರೇ ತಗ
ಸದ್ಯ ಶಿವಕುಮಾರ್ ನೀನು ಬರಲ್ಲ. I am thankful. On the whole wrong betta, not wrong path.
ಏನಾಯ್ತು?
That was the betta we are suppose to go. That one K Bheeman one K.
One K maybe ಇಲ್ಲಿಂದನೇ ಹೋಗ್ಬೇಕಷ್ಟೇ. ಅಯ್ಯ ಇಲ್ಲಿಂದ
ಅಲ್ವೋ ಆ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು, ಅಲ್ವೋ ಆ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು. ಇವಳು ಮಗ ನೋಡು.
ಇಲ್ಲೇ ಕಂಡ್ರು ಅಲ್ಲಿ ಹಿಡಿದು ಮತ್ತೆ ಹತ್ಬೇಕು.
ಹಾ
ನಂಗೆ ಎಲ್ಲ ನೆನಪಿಲ್ಲ
ಲೋ, ನಿನಗೆ ನೆನಪಿಲ್ಲ ಅಂತ ನಮ್ಮನ್ನ ಎರಡೆರಡು ಬೆಟ್ಟ ಹಚ್ತಾ ಇದೆಯಲ್ಲ.
ರೂಟ್ ಇಲ್ಲ ಅಂದ್ರೆ ಹೆಂಗ್ ಹತ್ತೀಯ ಅಲ್ಲಿಗೆ?
ಬೇಡ ಬಾ, ಇಲ್ಲೇ ಸಾಕು.
ತೀರದ ಬೆಟ್ಟ.
ಇಲ್ಲ ಇಲ್ಲೇ ಟಾಪ್ಗೆ ಹತ್ಬಿಟ್ಟು ಹೋಗೋ ನೋಡ್ರಿ ಸಾಕು. ಬಾ ಬಾ. Guys guys it's a very beautiful breath taking.
ಏನ್ ಗೊತ್ತಾ, ಅಲ್ಲೆಲ್ಲ ಆರಾಮಾಗಿ ನಡ್ಕೊಂಡು ಹೋಗ್ಬೋದು ನೋಡಲ್ಲಿ.
We can't man.
ನಿಜವಾಗ್ಲೂ ನಡ್ಕೊ ಆರಾಮಾಗಿ ನಡ್ಕೊಂಡು ಹೋಗ್ಬೋದು.
ಆಹಾ ಬಂಡ್ರಾ ಬಂಡ್ರಾ ಬಂಡ್ರಾ, ನಿಮ್ಮ ಅಮ್ಮನ ಚಪ್ಪಲಿ ಸೈಜ್ ಗೊತ್ತಾಡ್ರ ನಂಗೆ. ಬಂಡ್ರ ಕೆಲಸ ಮಾಡಿ ಬಂಡ್ರ.
ಏನ್ ನಡ್ಕೊಂಡು ಹೋಗ್ಬೋದು
ತಪ್ಪೇ ಮಾಡಿಲ್ಲ, ನಾನು ಯಾರಿಗಿರ್ಬೇಕು?
ಜೊತೆ ಹೆಂಗ್ ಜೀವನ ಮಾಡ್ತಾ ಇದೀಯಾ?
ತುಂಬಾ ಕಷ್ಟ ಆಗ್ಬಿಟ್ಟದ ಅಣ್ಣ.
ಇವಾಗ ಗೊತ್ತೈತೈತಿ ಅವಳಿಗೆ ಲವ್ ಇಷ್ಟು ದಿನ ಮೇಂಟೈನ್ ಮಾಡಿರೋದು ಕಷ್ಟಪಟ್ಟು.
ನಾನು ಹೇಳ್ದೆ ಮದುವೆ ಮುಂಚೆ ಬೇಡ ಕಣ, ಯೋಚನೆ ಮಾಡು. ನನ್ನ ಮಾತು ಕೇಳ್ದ, ನನ್ನ ಮಾತು ಕೇಳ್ದ,
ನೆನ್ಸ್ಕೊತಾ ಇದ್ದೆ ಈಗ ಮದ್ವೆ ದಿನ ಬೆಳಗ್ಗೆ ಫೋನ್ ಮಾಡಿ, ರಿಸೆಪ್ಷನ್ ದಿನ ಬೆಳಗ್ಗೆ ಯೋಚನೆ ಮಾಡು, ಇನ್ನು ಟೈಮ್ ಐತೆ ಅಂತ ಹೇಳಿದ್ರು.
ಯೋಚನೆ ಮಾಡಿ ಇನ್ನೂ ಟೈಮ್ ಐತೆ ಅಂತ ಹೇಳಿದ್ದೆ ಮಗ ನಾನು.
ಅಂದ್ರೆ ಎತ್ತೆಚ್ಕೊಂಡಿಲ್ಲ ನನ್ನ ಜೊತೆ ಹೇಗ್ಲೇಬೇಕು, ಏಕ್ ಬೇಕಾಯ್ತು.
ಅಂತ ಐತೆ ನಾವೇನ ನಾವೇನ್ ಮಾಡೋಕ್ಕಾಯ್ತದ? You choose for it yourself man.
ಡುಮ್ ಪಾ ಪಾ ಡುಮ್ ಪಾ ಡುಮ್
ಹಿಂಗ್ ಒನ್
ನಾ
ಪಾ.
ಅವರ್
ತಪ್ಪೇ ಮಾಡಿಲ್ಲ, ತಪ್ಪು ಮಾಡ್ದಾಗ.
ತಪ್ಪು ಮಾಡ್ದಂಗೆ
ಆ ಕಡೆ ಏನಾದ್ರು ಜಾಗ ಇದ್ರೆ ಆ ಕಡೆ ಇಳ್ಕೊ ಇಲ್ಲ ಮತ್ತು ಗಾಡಿ ಇಲ್ಲ ಇಲ್ಲ.
ವಾ,
This is the way, this is the way.
this is not the way I guess. This is not the way.
ಅಲ್ಲಿ ಕೂಗ್ಬಿಟ್ಟು ಯಾರು
ಅಮ್ಮ ನಾನು
This
ಕೇಳಿ.
ಇಷ್ಟು ಕಪ್ಪು ಯಾಕಮ್ಮ ಹುಟ್ಟಿಸಿದೆ
surely is not the way guys. ಯಾವುದೋ ಒಂದು ದೇವಸ್ಥಾನ ಕಟ್ಬಿಡೋರಿಲ್ಲ ಮನೆ.
ದೇವಸ್ಥಾನ ಅಲ್ಲ,
ಹಂಗೆ ತಿರ್ಗಿ ಈಗ
ಇದೇನು ಮತ್ತೆ ಬೇಸ್ಮೆಂಟ್ ಹಾಕೋರಲ್ಲ ಕೂತ್ಕೊಳಕ
ಸುಮ್ಮನೆ ಹಂಗೆ.
ಸುಮ್ಮನೆ ತಮಾಷೆಗೆ.
ಏ, ಕುಂತಿ ಇಲ್ಲೇ ಕುತ್ಕೊಂಡು ತಪಸ್ ಮಾಡ್ತಾ ಇದ್ದಿದ್ದು ಕುಂತಿ.
ಯಾರು ವಾಡ್ದ್ ಗಿಡ್ದು ಕಳ್ಸೋನ್ ನಡಿ ಸುಮ್ಮನೆ.
ನೀನೇ
ಏ ಹ್ಞೂ ಕಣ, ಮನೆ ಮಾಡ್ಕೊಂಡಿದ್ರು ಇಲ್ಲಿ.
ಯಾರೋ ವಾಸನೆ ಇದ್ರೆ ಅನ್ಸುತ್ತೆ ಮಗ, ಹಂಗೈತೆ.
ಹೌದು, ಕಲ್ಗಿಲ್ಲೆಲ್ಲ ನೀಟಾಗಿ ಕಟ್ಟಿ.
ಆಮೇಲೆ ಇದು ನೋಡಿ, ಆ ದೇವ್ರು.
ಲೋ ಲೋ
ಗುಳ್ಳಲಕ್ಕ ಗುಳ್ಳಲಕ್ಕ,
ಹ್ಮ್
ಹಾ
ವಾಸ ಇದ್ರು ಮಗ ಇದು ಯಾವ್ದೋ ಕಾಲದಲ್ಲಿ
you don't know ಗುಳ್ಳೆಲಕ್ಕ? I bring ಗುಳ್ಳೆಲಕ್ಕ.
What ಬರಿಂಗ್ ಗುಳಿಲ್ಲ
ಅಲ್ವಾ? ನೋಡಿ
ನಾವ್ ಅದೇನೋ ಬೇರೆ ಹೇಳ್ತೀವಿ.
ರಾಗಿ ಬೀಸೋದು
ಎಷ್ಟು ಚೆನ್ನಾಗೈತೆ ಇದೆಲ್ಲ ಗೋಡೆ ಗೋಡೆ
ಗುಳ
ಅಲ್ಲೊಂದು ಹುಳ ಬರೋದು, ಅಲ್ಲೊಂದು ಹುಳ ಇರುತ್ತೆ.
ಕಟ್ಕೊಂಡಿರೋದು ಇದೆಲ್ಲ ಎಷ್ಟು ಚೆನ್ನಾಗಿ ಕಟ್ಟೆ ಮಾಡ್ಕೊಂಡು
ಇಲ್ಲ ಒಳಗಡೆ ನೋಡಲ್ಲ, ಎರಡು ಕಂಪಾರ್ಟ್ಮೆಂಟ್ ಏನ್ ಮಾಡ್ಕೊಂಡವ್ರಲ್ಲ ಅದು.
ಸಂಡಾಸ್ ಐತೆ ನೋಡು.
ಅದ್ ನಾನು
ಯಾವ ಮನ್ಸು ಅಯ್ಯಪ್ಪ. ಈ ಬೆಟ್ಟ ಇಳಿದ್ವಿ ಹೆಂಗ. ಈಗ ಕಾಡು ದಾರಿಯಲ್ಲಿ ಸಾಗಿ ಆ ಬೆಟ್ಟದ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ.
ಇಪ್ಪತ್ತು ನಿಮಿಷದಲ್ಲೇ ಹತ್ತಿದ್ದು ನಂಗೆ.
ನಾವು ಈಗ ಪ್ರಸ್ತುತ
ಸನ್ರೈಸ್ಗೆ ಅಂತ ನಾವು ಐದ್ ಗಂಟೆಗೆ ಎದ್ದಿಲ್ಲ, ಐದ್ ಗಂಟೆಗೆ ಬಂದಿದ್ರು
ಹಾ, ಸನ್ರೈಸ್ ಅಲ್ಲಿವರೆಗೂ ನಾವು ಹೋಗಿ ನೋಡ್ತಿರ್ಲಿಲ್ಲ.
ಇದೆಲ್ಲ ಮುಗ್ದಾಗೈತೆ.
ಐದು ನಾಲ್ಕು ಗಂಟೆಗೆ ಹೊರಟು ಬಂದಿದ್ರು ನೋಡ್ತಿರ್ಲಿಲ್ಲ.
ಸನ್ಸೆಟ್ ಹೋಯ್ತೀವಿ ಅನ್ಸುತ್ತೆ ನಾವು.
ಮೇ ಬಿ ನನ್ನ ಪ್ರಕಾರ ಹೋಯ್ತಾರ ರೂಟ್ ನೋಡಿದ್ರೆ ಮೇ ಬಿ ಸನ್ಸೆಟ್ಗೆ ಹೋಗ್ಬೋದು ಅನ್ಸುತ್ತೆ.
ದಾರಿ ಗಾಳಿನೇ ಇಲ್ಲ.
ಲೋ, ಏನಾರ ಮಾಡ್ರೆ ಅಲ್ಲೇ ತಿಂಡಿ ಮಾಡಿ ತಂದಿದ್ರು ಅಲ್ಲೇ ತಿಂಡಿ ಮಾಡ್ಕೊಂಡು ತಿನ್ಬೋದಾಗಿತ್ತು ಆರಾಮಾಗಿ.
ಯಾವ ಹುಲ್ಲುಗಾವಲು?
ಇದು ಸವನ್ನ ಸವನ್ನ ಹುಲ್ಲುಗಾವಲು ಬಂಡ್ರೋ.
ನಾನು ಆಗ್ಲೇ ಎಷ್ಟು ಕಂಪ್ಲೀಟ್ ಮಾಡಿದೀನಿ ಗೊತ್ತು?
ಇನ್ನು ಗೈಸ್, ಬೆಟ್ಟದ ಹತ್ರಕ್ಕೆ ಬಂದ್ವಿ ಆಲ್ಮೋಸ್ಟು.
ಮೂರ್ ಸಾವಿರದ ಇನ್ನೂರ ಐವತ್ತು ಅಷ್ಟೇ ಸ್ಟೆಪ್ಸು.
ನಿನ್ ಮೂರ್ ಸಾವಿರದ ಇನ್ನೂರ, ನನ್ನ ಎರಡ್ ಸಾವಿರ ತೋರಿಸ್ತೈತೆ.
ಏಕೆ?
ಜಾಸ್ತಿ ಆಡಾಡಿರ್ಬೇಕು ಕೈ.
ನಾನು
ಹ್ಮ್ ಸ್ಟೆಪ್ ಹಾಕಿ ನಮಗೆ ಕೈಯಲ್ಲಿ ಆಡೈತೆ ಅಷ್ಟೇ ನೋಡಿ.
ಇವನು ಹಿಂಗೆ ಬಂದವನ ಹಿಂಗೆ ಇವ್ನ್ ತರ.
ಅನಾಥರು. ಹ್ಞೂ, ಅದೇ ಇಲ್ಲಿಂದಾನು ಹತ್ಬೋದು. ನನ್ನ ಮಗ ಅಲ್ಲಿಂದ ಬೆಟ್ಟದ ಮೇಲೆ ಕರ್ಕೊಂಡ್ಬಂದ್ಬಿಟ್ಟ.
ನಂಗೆ ಗೊತ್ತಿರೋದ್ ಕಡೆ ನಾನು ಕರ್ಕೊಬರ್ತೀನಿ.
ಗೈಸ್, ಯಾವ್ದಾದ್ರೊಳಗೆ ಹೋಯ್ತಾ ಇದೀವಿ. ಗುಹೆ ಎಲ್ಲ ಹೆಂಗದ? ಅಯ್ಯಪ್ಪ. ಅಕ್ಕ, ಹುಷಾರ್ ಕಣಮ್ಮ, ಹೊಸಿ ಕಾಡು ಮೇಡು ಇಲ್ಲ.
ಯಾರೋ ಮಾರ್ಕ್ ಕಾಣಿಸ್ತೈತಲ್ಲ.
ಅಯ್ಯೋ, ಆರಾಮರ್ ಕೈತೆ, ಇನ್ನೂ ಹೊಸಿ ದೂರ ಇಲ್ಲ ಸುಂಬ. ಅಪ್ಪ, ನಮ್ ತಲೆ ಕೆಡಿಸ್ಬೇಡ ನೀನು ಬೆಳಬೆಳಗ್ಗೆ.
ಒಂದ್ ಒಂದ್ ಗಂಟೆ ಟ್ರೈನ್ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದು ವೇಸ್ಟ್ ತಾನೇ, ಇಲ್ಲ ಅಂದ್ರೆ ನೀವು ಗೊತ್ತಿಲ್ಲ ಅಂದ್ರೆ.
ಈ ಗುಹೆ ಹೆಂಗೈತೆ ಅಂದ್ರೆ ಹೇಳಕೈತಿಲ್ಲ, ಹಂಗೈತೆ. ಬನ್ನಿ, ಅವಳು ಕಳ್ಸು ಫಸ್ಟು, ನೋಡ್ಕೊತೀವಿ ನೀ ಕೊನೆ ಬಾ. ಯಾವ್ಯಾವೇನೋ ಸುಮ್ಮನೆ ಹತ್ಕೊ ಹೋಯ್ತಾ ಇದ್ದೀವಿ. ಒಟ್ಟಲ್ಲಿ ಬಂದ್ವಿ ಈ ಬೆಟ್ಟಕ್ಕೆ. ಆ ಭೀಮನ್ ಒಂದು ಕೈತಲ್ಲ ಆ ಬೆಟ್ಟಕ್ಕೆ. ಇಲ್ಲಿಂದ ಮುಂದೆ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ. ಪಾಪ ಬೇಗ. ಬಲ ಡ್ಯಾನ್ಸ್ ಮಾಡುವಂತೆಲ್ಲ ಸುಮ್ಮನೆ ಮಾಡೋರಾ?
ಯಾರು ಬಂದಿರೋದಕ್ಕೆ ತಾನೇ ಹಿಂಗ ಆಗಿರೋದು.
ನಾ ನಮಗೂ ಗೊತ್ತು, ಹಾ ಗೊತ್ತು ನಮಗೂ. ಬೆಟ್ಟ ಐತೆ, ರಸ್ತೆ ಐತೆ, ಅದಕ್ಕೆ ಮಾಡೋದು ಅಂತ. ಎರಡು ಬೆಟ್ಟ ದಾಟ್ಕೊ ಬಂದ್ವಿ ಅಂತ ಹೇಳ್ತಾ ಇರೋದು.
ಈಗ ಏಳು ಎಂಟಪ್ಪ, ಏನ್ ಹತ್ತು ನಿಮಿಷ ನಡ್ಕ ಹತ್ಕೊಂಡ್ ಬಂದಿದ್ದೀರಾ?
ಏಳು ಎಂಟಾ?
ಹತ್ತು ನಿಮಿಷ ಅಂತೆ. We woke up at four forty five.
ಅಲ್ಲಲ್ಲ ಕಲ, ಇಲ್ಲಿಂದ.
ಬನ್ನಿ ಬನ್ನಿ ಬನ್ನಿ, ಒಂಚೂರು ಇದೆ ದಾರಿ, ಹೋಗ್ಲಿ ಮುಂದೆ ಸಾಗಲಿ. ಅಯ್ಯ, ಹೆಂಗ್ ಕೇಳ್ತಾಳ ನೋಡು. ಬೆಟ್ಟ ಹತ್ಬೇಕಾ? ಹತ್ತೀನಿ ಈಗ ನಡಿ ಅಂತ.
ಅಷ್ಟೇ.
ಅಷ್ಟೇ.
ಕ್ಯಾಶುವಲ್.
ಕ್ಯಾಶುವಲ್ ಕ್ಯಾಶ್ ಬ್ರೇಕ್ಫಾಸ್ಟ್ ಒಂದ್ ಬೆಟ್ಟ.
ಒಂದ್ ಬೆಟ್ಟ. ಲಂಚ್.
ಅಲ್ಲ, ಹೆಂಗ್ ಕೇಳ್ತಾಳೆ?
ಡಿನ್ನರ್ ಒಂದ್ ಬೆಟ್ಟ.
ಈಗ ನೀ ಬೆಟ್ಟ ಹತ್ಬೇಕಾ? ನಡ್ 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 ನಡ್ರಿ ನಡ್ ನಡ್ ನಡ್ರಿ. ಕಿರ್ಚು ಮಗ, ನೀನ್ ತಲೆ ಕೆಡ್ಸ್ಕೊಂಡು ಕಿರ್ಚು ಕಿರ್ಚು ಕಿರ್ಚು. ಗೈಸ್, ಈಗ ಇದು ರೂಟು. ಇಷ್ಟೇ ಅಷ್ಟೇ, ನಿನ್ಗೆ ಹೊಡೆಯಾರ ಇಲ್ಲ ಅಷ್ಟೇ. ಗಾಯ್ಸ್, ಅಲ್ಲಿ ಆ ಬೆಟ್ಟದಲ್ಲಿ ಇದ್ದಿದ್ದ ನಾವು, ಆ ಪೀಕಲ್ಲಿ ಆ ಪೀಕಲ್ಲಿ. ನಾ ತಪ್ಪೇ ಮಾಡಿದೆ, ತಪ್ಪೇ ಮಾಡಿದೆ, ತಪ್ಪೇ ಮಾಡಿದೆ, ತಪ್ಪೇ ಮಾಡಿದೆ ತಪ್ಪಿಸು. ಥು, ನಿಮ್ಮ ನಡ್ರಿ. ಕಾಯಕ ಕೂತ್ಕ ಎಷ್ಟೊತ್ತಾಯ್ತು ಮಗ? ಇವ್ರಿಬ್ರು ಇನ್ನೂ ಆಟ ಆಡ್ಕ ಆಟ ಆಡ್ಕತ್ತಾವ್ರ. ಕಮಾನ್, ಫಾಸ್ಟ್ ಆಗಿ ಫಾಸ್ಟ್ ಆಗಿ ಅಷ್ಟೇ, ಹಂಗೆ ಬರ್ಲಿ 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 ಗರ್ಲ. What technique, ಕಮಾನ್. ಹೂ ಹೂ ಹಾ ಹೂ ಹಾ, ಲಗ್ಗು ಲಗ ಲಗ ಲಗ, ಹೂ ಹಾ ಹೂ ಹಾ.
ಈಗ ಇನ್ನೊಂದು ಅದೇ ತರ ಇದೆ.
ಚೈ ಕೊಡು, ಚೈ ಕೊಡು, ಚೈ ಕೊಡು, ಚೈ ಕೊಡು, ಚೈ ಕೊಡು.
ಅಲ್ಲ.
ಆಗಲ್ಲ.
ತಲ್ಲೆತ್ತು ತೆಲ್ಲೆತ್ಲಿ ತಲ್ಲೆತ್ತು ತೆಲ್ಲೆತ್ಲಿ.
ಎಲ್ಲೆತ್ತು ಆರ್ಡರ್ ಮಾಡ್ತೀನಿ.
ಲೇ ಶಿಷ್ಯ, ಈಗ ಮೇಕತ್ಬಿಟ್ಟು ಅಲ್ಲಿಂದ ಇನ್ನೊಂದು ಬೆಟ್ಟದಲ್ಲಿ ಒನಕೆ ಕಾಣಿಸ್ತಾರೆ, ಹೆಂಗ್ ಹೊಡಿಬೋದು ಅಣ್ಣ ಶೋರಿಂಗೆ?
ಕಷ್ಟ ಆದ್ರೂ ಪರವಾಗಿಲ್ಲ, ಗುಂಡಿ ತೋಡ್ಬಿಟ್ಟು.
ಯಪ್ಪ ಗೈಸ್, ಎಷ್ಟು ಬೇವ್ತಿದೀವಿ ಅಂದ್ರೆ
ತಲೆನೇ ಎತ್ತುತ್ತಲ್ಲ, ಕಲ್ಲೇ ಐತೆ ಕಡೆ ಇಲ್ಲಿ.
ಏನಾಯ್ತೈತೆ ಅವಳಿಗೆ?
ತಲೆ ಎತ್ತುತ್ತಲ್ಲ ಹಂಗೆ ಬರ್ತಾವಳೆ ತೆಗಿ.
ಬತ್ತಾವಳಲ್ಲ, ಅದ್ರ ಕೊಡದಕ್ಕೆ ಕೊಡ್ಬೇಕು. I am very much proud of you, don't worry. ಅಡಿ ಶಿಷ್ಯ,
ಇನ್ನೇನ್ ಬಂತು?
ಅಲಾರಾಮ್ನು ಈ ತರ ಇಡ್ತಾರ ಅಣ್ಣ?
ಎದಾಳದಲ್ವ ಇಲ್ಲಾಂದ್ರೆ
ಅಲ್ಲ, ಐಫೋನ್ ಹಾಕೊಂಡ್ರೆ ಪಕ್ಕ ನಿದ್ದೆ ಹೊಡಿತಾನೆ. ಆ ಚೆನ್ನಾಗೈತೆ ಬಿಡು ಅಂತ.
ಬೆಟ್ಟದ ಮೇಲೆ ಬಂದು ಅಲ್ರಾಮ್ ಹೊಡಿತೈತೆ ನಂದು.
ಅಂದ್ರೂ ಎದ್ದೇಳಲ್ಲ ಬಿಡಿ ನೀವು, ನಮ್ಗೆ ಗೊತ್ತಿರೋ ವಿಷಯ.
ಅದಕ್ಕೆ ಎದಾಳಲ್ಲ ಅಂತ ಇದು ಇಟ್ಕೊಂಡಿರೋದು. ಗೈಸ್, ಈಗ ಬೇರೆ ಬೆಟ್ಟಕ್ಕೆ ಬೇರೆ ಬೆಟ್ಟಕ್ಕೆ ಸಿಗ್ನಲ್ ಕೊಡ್ತಿದೀವಿ. ಬನ್ನಿ ಬನ್ನಿ, ಆ ಬೆಟ್ಟ ಅಲ್ಲ ಈ ಬೆಟ್ಟ.
ನಾ ನಾವು ಅವಾಗ್ಲೇ ಬಂದಿದ್ವಲ್ಲ, ಅಲ್ಲಿ ಬಂದವ್ರೆ.
ಹೊಡಿ, ಹೊಡಿ, ವಿಶಾಲ್. ಬನ್ನಿ ಬನ್ನಿ ಬನ್ನಿ, ಬರ್ರಾ ಬರ್ರಾ.
ಏಯ್ ನಡೀ, ಕೇಳಿಸುತ್ತೆ.
ಅಕ್ಕ ಬಾರಕ್ಕ, ಎದಾಳಕ್ಕ,
ಅಕ್ಕ ಇಷ್ಟೇ ದೂರ ಅಕ್ಕ ನಿಲ್ಸ್ಕೊಳಕ್ಕ.
ನಿನ್ ಕಾಲಿಗೆ ಹಿಡ್ಕ ಮಗ.
ತುಂಬಾ ಮುದ್ದು ಬಂದಿದೆ
ಒಮ್ ಕಚ್ಚಿ ಬಿಡಲೇ.
ನಗುತ್ತಿದೆ ನನ್ನಯ ಮನಸ್ಸು.
ಗೈಸ್, ಯಾರೋ ಹೊಸದು ಗಡ್ಗಂಬ ನೆಟ್ಟವ್ರೆ, ಒನ್ಕೆ ಅಂತ ಸುಳ್ಳು ಹೇಳಿ ಕರ್ಕೊಬಂದ ನಮಗೆ. ಒಟ್ನಲ್ಲಿ ಫೈನಲಿ ಡೆಸ್ಟಿನೇಷನ್ ಬಂದು ತಲುಪಿದ್ವಿ. ಒಂದು ಸ್ವಲ್ಪ ದೂರ ಇಲ್ಲೇ ಇದೀವಿ, ಇಲ್ಲೇ ಇದೀವಿ, ಇಲ್ಲೇ ಇದೀವಿ, ಇಲ್ಲೇ ಬಂದ್ವಿ ಬಂದ್ವಿ. Finally we made it.
ಡೆಸ್ಟಿನೇಷನ್ಗೆ ಬಂದಿದೀವಿ.
ಡೆಸ್ಟಿನೇಷನ್ಗೆ ಬಂದಿದ್ದೀವಿ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆಯಾ. ಬರೋಕ್ಕೆ ಏನೇನೋ ಕಷ್ಟಪಟ್ಟೆ ಅಂತ ಹೇಳು.
ವೆರಿ ಕಷ್ಟ ಆಯ್ತು.
ವೆರಿ ಮಚ್ ಕಷ್ಟ.
ಫೈನಲಿ ಮತ್ತೆ ರೀಚ್ ಆಗಿದ್ವಿ.
ಒನ್ ಕೆ ಬಂದ್ವಿ guys, one K two one K two K three K.
ಸಂಗೀತ ಸಖತ್ತಾಗಿತ್ತು. ಓ
ಏ ಇದು ಎಂಥದ್ದು ಸ್ಲೋ ಸ್ಟಾಪನ್ನೇ ಮೂರು ಐದು ಎರಡು ಸಾವಿರದ ಇಪ್ಪತ್ತು ಎಂತ ಫೈವ್ ಏಯ್ಟ್ ಟ್ವೆಂಟಿ ಟ್ವೆಂಟಿ ಅಲ್ಲ, ಈಕ್ವಲ್ಸ್ ಈಕ್ವಲ್ಸ್ ಹಾಕೋರು ತಾರೀಕು ಈಕ್ವಲ್ಸ್ ಐದು ಈಕ್ವಲ್ಸ್ ಎಂಟು ಈಕ್ವಲ್ಸ್ ಎರಡು ಸಾವಿರದ ಇಪ್ಪತ್ತು. ನಾನು ಏನಿದು ಅಂತ ನೋಡ್ತಾ ಇದ್ದೀನಿ.
ಏಳು ಈಕ್ವಲ್ಸ್ ಐದು, ಐದು ಈಕ್ವಲ್ಸ್ ಎಂಟು, ಎಂಟು ಈಕ್ವಲ್ಸ್ ಎರಡು ಸೊನ್ನೆ ಎರಡು ಸೊನ್ನೆ.
ಹಾಂ ಎಂಟಿಗೆ ಹಾಂ
ಗಗನ ಹಂಗೆಲ್ಲ ಕಿರ್ಚ್ಬಾರ್ದು, ಗೊತ್ತಾಗಲ್ಲ ನಿನ್ಗೆ. ಒಂದ್ ಸರಿ ಎರಡು ಸತಿ.
ಒಂದು ಸರಿ ಎರಡು ಸರಿ ನಾನು ಹಂಗೆ ಸೆಣದು ಬಿಡ್ತೀನಿ ಇಟ್ಕೊಂಡು. ಗೈಸ್, ಎಷ್ಟು ಪ್ರಶಾಂತವಾದ ಜಾಗ. ಆಹಾ, ಇಲ್ಲಿ ನೋಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಸೂರ್ಯನ ಕಿರಣಗಳು ಹಂಗೆ ಹೆಂಗ್ ಬರ್ತಾವ?
ಸೂರ್ಯನ ಕಿರಣಗಳು ಚಿಮ್ಮುತ್ತಿವೆ.
ಸೂರ್ಯನ ಕಿರಣ ಬಣ್ಣ ಬಣ್ಣ.
ಸೂರ್ಯನ ಕಿರಣ ಬಂದರೆ ಓಕೆ, ಸೂರ್ಯ ಬಂದ್ರೆ ಪಡ್ಚ ನಾವೀಗ. ಗೈಸ್, ಎಷ್ಟು ಚೆನ್ನಾಗಿದೆ ಫಾಗು ಮೇಲಿಂದ. ಲೋ ಮೇಲಿಂದ ಇಳಿತಾದ.
ಏ ಯಾವ ಕಡೆ ಬಂದು ಕೇಳಾಯ್ತು.
ಸರ್, ನೀವ್ ಯಾವ ರೂಟಲ್ಲಿ ಬಂದ್ರಿ?
ಗೋಡೆಯ ಮೇಲೆ
ಯಾವ ಮಗ ಒಂದ್ ಸತಿ ಅಲ್ಲ ಎರಡು ಸತಿ ಅಲ್ಲ.
ನೀ ಬರೆದಿರುವ ಅಂಗೈನ ಗುರುತಿನಲ್ಲಿ ನಾ ಬಿಡಿಸಲೇ. ಆ ಬನ್ನಿ ಬನ್ನಿ, ಇಲ್ಲ ಇದೆ ಬನ್ನಿ
ಕೆಳಗಡೆ ನೋಡು, ಇನ್ನೂ ಇಬ್ರು ಮೂರ್ ಜನ ಅವ್ರೆ.
ಬನ್ನಿ ಬನ್ನಿ, ವಾಂಗ ವಾಂಗ. ಓ ಇಲ್ಲಿ ನಾಲ್ಕು ಜನ ಅವ್ರೆ. ಡ್ಯಾನ್ಸ್ ಮಾಡ್ತೈತಲ್ಲ ಒಂದು ಹುಡುಗಿ. ಲೋ ಇರೋ ಇರೋ, ಕಾಣಿಸ್ ಕಾಣಿಸ್ತಿಲ್ಲ ಅಂತ ಡ್ಯಾನ್ಸ್ ಮಾಡ್ದೆ.
ಇಲ್ಲ ಇವ್ರು ಬಾಯಿ ಟೈಪ್ ಕೊಡ.
ಎಲ್ಲ ಒಂದು ಹುಡುಗಿ ಡ್ಯಾನ್ಸ್ ಮಾಡ್ತೈತೆ. ಇಲ್ಲ ಹೆಂಗಡೆಲ್ಲ ಡ್ಯಾನ್ಸ್ ಮಾಡ್ತಾರೆ ಕಣೋ. ಹಾ ಗೈಸ್, ಒಂದೊಳ್ಳೆ ವ್ಯೂ ಜೊತೆ ಕೂತಿದ್ದೇವೆ ಆರಾಮಾಗಿ. ಹೆಂಗ್ ಕಾಣಿಸ್ತಾ ಇದೆ ನೋಡಿ.
ಕಾಡೊಳಗಡೆ ಒಂದ್ ದೇವಸ್ಥಾನ ಐತೆ ಅಂತ ಅಂದ್ಬಿಟ್ಟು ಬಾಡಿಗೆ ಆ ಕಡೆ ತಾನೇ ಇದಿರೋದು.
ನಮ್ದು ನಮ್ಗೆ
ಅಲ್ಲ ಮಗ, ಯೂಟ್ಯೂಬಲ್ಲಿ ಅಷ್ಟು ಜನ
ಏ ಮೋನಿಕಾ ನೋಡ.
ನಿಂದು ನಿನ್
ನೋಡ್ತಾ ಅಲ್ಲ ಅಲ್ಲ ಅಲ್ಲ
ಆ
ಗಂಡಂದೊಂದು.
ಯೂಟ್ಯೂಬಲ್ಲಿ ಅಷ್ಟು ಜನ ನೋಡ್ತಾರೆ, ಅಲ್ಲೇ ಹೆಸಿಟೇಷನ್ ಇಲ್ಲ ನಮ್ಗೆ ಹಿಂಗೆ ಆಡಕ್ಕೆ.
ಇಲ್ಲ ಇಲ್ಲ ನಂಗೆ ಆಡುತ್ತೆ.
ಪಬ್ಲಿಕ್ಕಿಗೆ ಎದುರ್ಕತೀವ.
ಇಲ್ಲ ಹೆಸಿಟೇಷನ್ ಆಡುತ್ತೆ.
ಅವರೇ ಕಲ್ಲು ಹೊಡಿಯಕ್ಕಾಗಲ್ಲ, ಇವ್ರು ಕಲ್ಲು ಹೊಡಿತಾರೆ.
We have no hesitation. ತೆಗಿ ಮಗ, ನೀನ್ ತಲೆಗೆಡ್ಸ್ಕೊಡ.
ಗಗನ ಎದ್ರು ಹೊಡಿತೀನಿ ನಿನಗೆ ಇವಾಗ.
ಹಾಗಾದ್ರೆ ಈಗ ಎದ್ರೆ ಪಡ್ಚ ಮಾಡ್ಬಿಡ್ತೀನಿ.
ಅಲ್ಲ, ಶೌರ್ಯ ಒಬ್ನೇ ನಾಲ್ಕೂವರೆಗೆ ಕಲ್ಲಂಗಡಿ ಕಟ್ ಮಾಡ್ದ.
ಇವೆಲ್ಲ ಮಾಡೋದು ನಮ್ಮ ಗ್ರೂಪಲ್ಲಿ ಇವನು ಒಬ್ನೇ. ಇಲ್ಲ ಇವನು ಅಲಾರಾಮ್ ಇಟ್ಟು ಯಾ ಆಯ್ತಿತ್ತಿಲ್ಲ ಬಿಡು, ಇಷ್ಟು ದೂರ ಅಂತ ಗೊತ್ತಿರ್ಲಿವಲ್ಲ.
ಅಲ್ಲ, ಆದ್ರೂ ವ್ಯೂ ಎಲ್ಲ ಚೆನ್ನಾಗಿದೆ.
ಗೈಸ್, ಕಲ್ಲಂಗಡಿ ಹಣ್ಣು ತಂದಿದ್ದೇವೆ ನಾವು.
I feel rich.
dehydrate Dehydrate ಆಗ್ಬಿಟ್ಟಿದ್ದೀವಿ ಅಂತ. ಕೊಡಮ್ಮ
ನಮ್ ನಾವು ತಿನ್ನಲ್ವಾ?
ಏನೋದು ಬ್ಯಾಕ್ ಗ್ರೌಂಡ್ ಹಾಕ್ಸ್ಕೊ ಬಂದ್ಬಿಟ್ಟಿದ್ಯಾ ನೋಡಿ ಈಗ.
ಒಂದೆಲ್ಲ ತಿಂತೀನ.
ಸುಮ್ಮನೆ ತಿನ್ನು. ಓ ಹೊಸಿ ರೆಡ್ ಕಾಣಿಸ್ತಿಲ್ಲ ಇದು, ಏನ್ ಸಖತ್ತಾಗ್ಬಿಟ್ಟೈತೆ ನೋಡು,
ಹ್ಮ್
ತೋಚೋ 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 ತೋಚೆ ಅಲ್ಲ,
ಕ್ರೇಜಿ.
ನೈಟ್ ನೈಟ್ ಆರ್ಮಿ ಆರ್ಮಿ ದಚ್ಚು ಹೇಳುವಾಗ
ಎರ್ರಿ ನೀನ್ ಮಾಡ್ಕೊಳ್ಳಿ. ಏ
ದಚ್ಚು ನೀನ್ ಮಾಡಿದ್ ಸರಿನ ದಚ್ಚು.
ನಾ ಈ ಸಂಜೆಗೆ ಸನ್ಸ್ಕ್ರೀನು ನಡಿ ಮುದೇವಿ, ಸನ್ಸ್ಕ್ರೀನ್ ಅಂತ.
ಇಲ್ಲೋ ಇದು ವಿಡಿಯೋ ಸನ್ಸ್ಕ್ರೀನ್. ಹ್ಞೂ ಸನ್ಸ್ಕ್ರೀನ್ ಎಲ್ಲ ಕಡೆಗೆ ಮನೇಲಿದೆ ಸನ್ಸ್ಕ್ರೀನ್ ಹಾಕತ್ತೀನಿ, ಇಲ್ಲಿಗೆ ಬಂದು
Sunscreen.
ನಾನು
ಸನ್ಸ್ಕ್ರೀನ್ ಹಾಕೊಂಡಿಲ್ಲ.
ನಾನು ಹಚ್ಕೊಂಡಿದ್ದೀನಿ.
ಹಚ್ಕೊಂಡ್ ಸನ್ಸ್ಕ್ರೀನ್.
ನೀವು ಬಿಡ್ರಪ್ಪ, ಹಚ್ಕ ಹಚ್ಕ
ನಾನು ನಮ್ಮ ಹೆಂಡ್ರು ಕಳಿಸ್ಬಿಟ್ಟೋಳೆ ಬುದ್ಧಿಯ ಸನ್ಸ್ಕ್ರೀನ್ ಹಾಕೋ ಹೋಗಿ.
Way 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 which world I am living in?
ತಗೊಬನ್ನಿ.
ಇವಾಗ living in C R P Chandrappa.
You have melanin, good melanin.
I good melanin. So guys, we are wrapping up the session.
ಅದೊಂದ್ ಚೂರು ವಾಟರ್ ಇಟ್ಕೊಳ್ಳಿ.
ಬಂದು ಕೂತ್ವಿ, ಒಳ್ಳೆ ಗಾಳಿ, ಒಳ್ಳೆ ಹಾಡಾಡಿದ್ವಿ. ಬಟ್ ಈಗ ಬಿಸಿಲು ಬಂದ್ಬಿಟ್ಟಿದೆ. ಸೊ ಇಷ್ಟೊತ್ತವರೆಗೂ ಫೋಟೋ ಸೆಷನ್ ಗಂಡ ಹೆಂಡ್ತಿ ತಕ್ಕೊಟ್ಟು ತಕ್ಕೊಟ್ಟು ನಮ್ಮ ಜೀವನ ಸ ಜೀವನ ಸವಿತಾ ಐತೆ ನಮ್ಮದು.
ನಿಂದು ತಕೊಳ್ಳಿಲ್ಲ.
ಕಪಲ್ ತಗೋತೀವಿ, ನೀವ್ ಯಾಕೆ ತಗೋತೀರಾ?
ಹ್ಞೂ,
ನಾವು ಸಿಂಗಲ್ ತಗೋತೀವಿ, ನಾ ನೀವು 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 ಇಬ್ರು ತಗೋತೀವ, ನಾವು ನಾವು ಇಂಪ್ರೆಸ್ ಮಾಡಕ್ ತಗೋತೀವಿ ಫೋಟೋ ಹಾಕ್ಬಿಟ್ಟು.
ನೀವೇ ಸಿಂಗಲ್ ತಗೋತೀರ, ನಾವು ಕಪಲ್ ತಗೋಬಾರ್ದಾ?
ಬನ್ನಿ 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 ಕೆಳಮಗ. ಗೈಸ್, ನಮ್ಮನ್ನ ಬಿಟ್ಬಿಟ್ಟು ತಿಂತಾವ್ರ.
ಬಂದು ಮುಗೀತು ಗೈಸ್, ಕುಂತಿ ಬೆಟ್ಟ ಮುಗೀತು. I I I I ನಮ್ಗೊಂದಿಡ್ ಕೊಡು ವಾಟರ್ ಮೆಲನ್ ಜ್ಯೂಸ್ ನನಗೆ.
ಪೂರ್ತಿ ಇಷ್ಟು ಇಷ್ಟಿತ್ತು ಇಷ್ಟಿತ್ತು ಎಲ್ಲಾನು ಖಾಲಿ ಮಾಡಿದ್ವಿ ಗೈಸ್. ನಾನೇ ಜಾಸ್ತಿ ತಿಂದಿದ್ದು.
ಉಗ್ದು ಬಿಡ್ಲಾ ಉಗ್ದು ಬಿಡ್ಲಾ ನಿಂಗ
ಇವರೆಲ್ಲ ಫೋಟೋ ತಗೋತಾ ಇದ್ರು, ಬ್ಯುಸಿ ಆಗಿದ್ರು. ನಾನು ಟೈಮ್ ನೋಡ್ಬಿಟ್ಟು ತಿಂದ್ಬಿಟ್ಟೆ ಗೈಸ್. ಪಡ್ಕ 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 ಅಂತ ಹೇಳ್ಕೊ ಬರ್ತಾ ಇದೀವಿ.
ಹುಷಾರಪ್ಪ.
ಅಲ್ಲೇ ಒಂದು ಬೆ ಒಂದು ಬೆಟ್ಟ ಇಳ್ದ್ಬಿಟ್ವಿ. ಹೆಂಗ್ಟ
ಏನ್ ಲೆಂಟ ಇದು, ಕಲ್ ಕಲ್ಲಗಲ್ಲ
ಏನ್ಲ ಹೆಂಗ್ಟ, ಕಲ್ ಕಲ್ಲೇ ಅದಲ್ಲ ಹೆಂಗ್ಟ, ಬಾರ್ಲ ಹೆಂಗ್ಟ, ಹೆಂಗ್ಟಿ ಬಾ ಹೆಂಗ್ಟಿ ಬೇಗ.
ಟೌನಿಗೆ ಬಂದ್ವಾ?
ಹ್ಞೂ ಟೌನಿಗೆ ಬಂದ್ವಿ.
ಬಂದಿ. ಅಯ್ಯೋ ಕಾರ್ ಗೀರ್, ಅಯ್ಯೋ
ಇಲ್ಲಿ ಮುನ್ಸಿ ಮುನ್ಸಿಪಲ್ ಕಾರ್ಪೊರೇಷನ್ ಐತೆ ಬಾ.
ಡೌನು.
ಮೆಟ್ರೋ ಎಲ್ಲ ಇಲ್ಲ ಓಡಾಡ್ತಾ ಇದೆ.
ಮೆಟ್ರೋ ಇಲ್ಲ ಓಡಾಡ್ತಿದ್ವಿ ಬಾ, ಇಲ್ಲಿ ಹಚ್ತೀವಿ.
ನೀನೇನು ಗಮ್ಮು ಅಂತ ನಿಂತಿರ್ತೀಯ ಅಂತ.
ನಿಂತಿರ್ತೀವಿ ಅಲ್ಲ, ಡ್ಯಾನ್ಸ್ ಮಾಡ್ತಾವನ ನಡಿ.
ಒಂದೇ ತಾಯಿಯ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ.
ಓ ಬೇಡ ಮಗ, ನಮ್ಗೆ ಸೀರ್ ನುಂಡಿ ನೇಟಿವ್ ಮಾಡ್ಕೊಳಕ್ ಇಷ್ಟ ಇಲ್ಲ. ನಣ್ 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 ಲೋ ಶಿಷ್ಯ, ಹಂಗೆ ಬಂದಿದ್ದೆ ನಾವು. ನೋಡಿ ಗೈಸ್, ಎಷ್ಟೊಂದು ಸ್ಟೀಪ್ ಇದೆ.
ಬಟ್ ನಾವಲ್ಲಿ ಮಧ್ಯದಲ್ಲಿ ಜಗಾಡ್ತಾ ನಿಂತಿದ್ವಲ್ಲ, ನೀನು ಬೆಟ್ಟ ಬೇರೆ ಬೆಟ್ಟ ತೋರಿಸ್ತೆ ಅಂತ. ಕಾಲಲ್ಲಿ ಹಿಂಗ್ ಬಂದ್ವಿ. Oh, this is the way man. ಅದೇ ಅನ್ಕೊಂಡೆ ಇಷ್ಟೊಂದು ಸ್ಟೀಪ್ ಐತಲ್ಲ ಅಂತ. ನಡಿ ಚಲೋ ಇದು ಗೈಸ್, ಕೆಳಗೆ ಫಸ್ಟ್. ನೀವುಳಂತ ನೀವುಳು ಮಾಡುವಂತ ಸತ್ಯವಾಗಳ
ಅದ್ ನಂಗೆ ಗೊತ್ತೇ ಇಲ್ಲ.
ಸ್ವಯನೇ ಇಲ್ಲ. ನಡಿ ಆಯ್ತು, ನೆರಳಲ್ಲಿ ನಿಂತಿದ್ದು ಸಾಕು.
ಬಿಸಿಲು ಜೋರಾಯ್ತು.
ನೆರಳಲ್ಲಿ ಕೂತಿದ್ದು ಸಾಯ್ತು ಗೈಸ್ ಎಷ್ಟೊತ್ತವರೆಗೂ. ಚಲ, ಎಂತ ಬಿಸಿಲು ಮಾರಾಯ ಯಪ್ಪ.
ತಿಂಗ್ಳಿಗೆ ಈ ತರ ಒಂದು ಹೋಗೋಕೆ ಚೆನ್ನಾಗಿರ್ತದೆ.
ಅಲ್ಲಿ ಅಲ್ಲಿಂದ ಬಂದ್ವಿ ಇವಾಗ ನಾವು ಇಲ್ಲಿಗೆ. ಇಷ್ಟು ದೂರ ಬಂದಿದ್ದೆ, ಇನ್ನೂ ಹೋಗಬೇಕು. We're like midway, half way there guys. Finally end point ಬಂದ್ವಪ್ಪ. ಇನ್ನು ಚೂರು ಜಾರ್ಬಿಟ್ರೆ ಯಪ್ಪ ಒಸಿ
ಹೂ ಮೋಡ ಎಲ್ಲ ಸಕ್ಕತ್ತಾಗಿ ಕಾಣಿಸ್ತೈತೆ ಅನ್ಕೊ ಹಿಂದೆ.
ಅಲ್ವಾ? ಏ, ಮಳೆ ಮೋಡ
ಮಳೆ ಮಳೆ ಮೋಡ ಬರ್ತಿದೆ, ಓಡಿ ಓಡಿ ಓಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಮಳೆ ಮೋಡ. Please don't rain. ಹಾ ಗೈಸ್, ಫೈನಲಿ ಬೆಟ್ಟ ಇಳಿದ್ವಿ. ಹೆಲ್ಮೆಟ್ ಹೆಂಗ ಹಾಕಿದೀವ ಅಂದ್ರ ನೋಡಬಾರ್ದು ನಂದೆಲ್ಲಿ.
ಯಾವ ಸೌಂಡ್ ಬರ್ತೈತೆ. ನಾನು ಇವ್ನಿಗೆ ಹೇಳ್ದೆ ಸ್ಟಾರ್ಟಿಂಗ್ ಬೆಳಿಗ್ಗೆ ಬರ್ಬೇಕಾರೆ.
ಎಸ್, ಈಗ ತಿಂಡಿಗೆ ಹೋಯ್ತೀವಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ಬಿಟ್ಟಿದೆ.
ಇಲ್ಲ ಅಂದ್ರೆ ನಮ್ಗೆ ನಾರ್ಮಲಿ it's default ಮಾಡಿ ಹೊಟ್ಟೆ ಹಸಿವು.
ನಾರ್ ನಾರ್ಮಲಿ ಹೊಟ್ಟೆ ಹಸಿ.
ನಮ್ಗೆ ಹಸಿತಾ ಇಲ್ಲ.
ವ್ಲಾಗಲ್ಲಿ ಏನೂ ಇಲ್ಲ ಅಂದ್ರೆ ಹೊಟ್ಟೆ ಹಸಿ ಐತೆ ಅಂತ.
ನಮ್ ನಾರ್ಮಲ್ ತಿಂಡಿ ತಿನ್ನೋ time eleven thirty twelve, so ನಮ್ಗೇನು ಅನ್ಸ್ತಾ ಇಲ್ಲ.
ಅದು ಹೊಟ್ಟೆ ಇದ್ಮೇಲೆ ಜನ್ಮಸಿದ್ಧ.
ಜನ್ಮ ಸಿದ್ಧಕ್ಕು.
ಹೌದು, ಹೊಟ್ಟೆ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ.
It is my birth right and I shall have it. ಮಗ ಜನ ಮರಳ ಜಾತ್ರೆ ಮರಳ.
ಇಬ್ರು ಮರಳ ಇಡ್ಲಿ ತಿನ್ನ ಜನ ಇಡ್ಲಿ ಮನೇಲಿ ಇಡ್ಲಿ ಮಾಡಲ್ವಾ?
ಇಷ್ಟು ಜನ ಬಂದವರಲ್ಲ ಗುರು. ಸಚಿನ್ ಹೊಡೆದಾಡ್ಕ ಹೊಡೆದಾಡ್ಕ ನಮಗೆ ಇಡ್ಲಿ ತರಕ್ ಹೋಗೋನೆ. ಯಾವ್ದು ಶಿವಣ್ಣ ಇಡ್ಲಿನಾ?
ಲೆಕ್ಕನ್ ಕಳ್ಸಿದೀವಿ. ಹಾ ಶಿವಣ್ಣ ಈ ಬೋರ್ಡ್ ಹಾಕಿಲ್ಲ.
ಶಿವಣ್ಣ ಬೋರ್ಡ್ ಇಲ್ಲ, ಅದನ್ನೇ ಹೇಳಿದ್ ನಾನು. ಬೋರ್ಡು ಇಲ್ಲ. ಎಷ್ಟು ಜನ ಬಂದವ್ರೆ ಅಪ್ಪ. ಗೈಸ್, ಫೈನಲಿ ಸಚಿನ್ ಹೊಡೆದಾಡ್ಕೊಂಡು ಟೋಕನ್ ತಂದವನೆ ಶಿವಪ್ಪ ಇಡ್ಲಿ ಹೋಟ್ಲಿಗೆ. ಟೋಕನ್ ಇಪ್ಪತ್ತೊಂದು, ಈಗ ಹನ್ನೆರಡು, ಹನ್ನೊಂದು, ಹನ್ನೊಂದು ಮಗ. ಇವಾಗ ಒಂದು ಪ್ಲೇಟಲ್ಲಿ ಎಂಟು ಇಡ್ಲಿ. ಇಷ್ಟೊತ್ತವರೆಗೂ ಬಾತ್ ತಿಂದ್ವಿ. ಹೊಸಿ ಖಾರ ಐತೆ ಮಗ. ಚಟ್ನಿ ಚಟ್ನಿ ಫುಲ್ ಖಾರ ಗೈಸ್. ಮಗ ನಾನ್ ಫಸ್ಟ್, ನಾನ್ ಫಸ್ಟ್ ಮಗ, ನಾನ್ ಫಸ್ಟ್.
ಏನ್
ಮುಂಚೆ ಮುಂಚೆ ಹಂಗೆ ಕಾಫಿ ಗ್ರೇನ್ ಮಾಡ್ತಿದ್ರು ಕಣ. ಏ ನಾನು ಎದ್ರೆ ಹೋದೆ. ಲೋ, ಕಾಫಿ ಗ್ರೇನ್ ಮಾಡ್ತಿದ್ದ ಹಂಗೆ ಕಣ ಮುಂಚೆ. ಹಾ, ಕಾಫಿ ಮಷಿನ್.
ಕಾಫಿ ಪೌಡರ್ ಮಾಡೋದ
ಹಾ, ಎಷ್ಟ್ ಸತಿ ಹೇಳ್ತಾರೆ ಗ್ರೇನ್ ಅಂದ್ರೆ ಏನು?
ಗ್ರೇನ್ ಅಂದ್ರೆ
ಏನು ಇಲ್ಲ ಅಲ್ಲಿ ಅಷ್ಟೇ ಮಗ.
ನಾನ್ ತಿರ್ಸ್ಬಾರ್ದ ಮಗ.
ಏನಾರು ಒಂದ್ ಮಾಡಿದ್ರೆ ಸಾಕು.
ಎಲ್ಲ ಮಾಡ್ಬೇಕು.
ಇವನ್ ಇವನ್ ಕ್ಯೂ ಅಲ್ಲಿ ನಿಂತ ನೋಡು, ಮಾಡಲ್ಲ ನೀನು? ನೋಡ್ತೀನಲ್ಲ,
ಬೈತೀನಿ ಅಂತ.
ಕಟ್ ಮಾಡು.
ನೋಡ್ತೀನಿರ್ಲ. ಲೋ, ಚಪ್ಪಲಿ ಎಲ್ಲ ಬಿಚ್ಬಿಟ್ಟಿದೆ, ಇಲ್ಲೇ ಕೆಲಸ ಮಾಡ್ತೀವಿ ಮಗ ನೀನು. Low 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 low, ಇದು ಬೇಡ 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 ಬೇಡ. This is not fair,
ಏನು ನಾನು ಸ್ವಾರ್ಥಿ ಅಂದ್ರೆ ನಾನು
this is not fair. ಸ್ವಾರ್ಥ ಅಂದ್ರೆ ನೀನು, ನೀನು ಅಂದ್ರೆ ಸ್ವಾರ್ಥ. ಅಯ್ಯ, ನಮ್ಮ ಅಕ್ಕ ನನಗೆ ತಂದು ಕೊಡ್ತಾಳೆ.
ಏ, ಅಕ್ಕ ಅಲ್ಲ ತಂಗಿ.
ಆಯ್ತು ಆಯ್ತು ತಂಗಿ, ತಂದು ಕೊಡೋ ತಂಗಿ.
ಈಗ ಹದಿನೆಂಟುವರೆ ಹುಡುಗಿ
ಈಗ ಹದಿನೆಂಟುವರೆ
ನನ್ಕಿಂತ ದೊಡ್ಡವರ್ತಾರೆ.
ಇಗ್ದ ಒಂದ್ ಬಳ್ಳೆ ಇಗ್ದ.
ಕಾಫಿ ಹೆಂಗಿತ್ತು?
ಕಾಫಿ ಶುಗರ್ ಹಾಕಿಲ್ವಾ ಚೂರುವೆ? ಸ್ವೀಟ್ ಅಂತಾನೆ ಅನ್ಸುತ್ತೆ.
ಹಾಲು ಹಾಲ್ಗೆ ಹಾಕಿರ್ತಾರೆ.
ಹಾಲ್ಗೆ ಹಾಕಿರ್ತಾರೆ ಸ್ವಲ್ಪ.
ಅಲ್ಲ,
ಡಿಕಾಕ್ಷನ್ ಸ್ವಲ್ಪ ಹಾಕಿರ್ತೀರ.
Full aesthetically pleasing. Okay, ತುಂಬ ವೆಲ್ ಮೇಂಟೈನ್ಡ್.
ಗೈಸ್, ಇಲ್ಲಿಗೆ ನಮ್ಮ ಕುಂತಿ ಬೆಟ್ಟದ ಅಡ್ವೆಂಚರ್ ಮುಗಿಸಿ ಇಡ್ಲಿ ತಿಂದು
ಟುಂಪಾ ಅಪ್ಪ ಟುಂಪಾ ಟುಂಪಾ.
ಕ್ಯಾಲೋರೀಸ್ ಕಳೆದು ಕ್ಯಾಲೋರೀಸ್ ಗೇನ್ ಮಾಡಿ
ಬರ್ನ್ ಮಾಡಿ.
ವಾಪಸ್ ಮೈಸೂರಿಗೆ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ.
ಇವಳೊಂದ್ ಮೂವತ್ತು ಇಡ್ಲಿ ತಿಂದ್ಲು, ಇವನೊಂದ್ ನಲ್ವತ್ತಿಂದ, ನಾನೊಂದ್ ಎರಡ್ ಮೂರ್
ಪಾಪ ಅವ್ರಿಬ್ ಅವರಿಬ್ರು ಮೂರ್ ಮೂರ್ ತಿಂದ್ರು, ನಾವೊಂದು ಆರಾರು ತಿಂದ್ವಿ.
ಇವನೊಂದು ಐವತ್ತಿಂದ.
ನಾವೇ ನಾನೇನು ಜಾಸ್ತಿ, ನೀವಿಬ್ರೇ ಕಮ್ಮಿ ತಿಂದಿದ್ದು, ನಾನೇ ನಾನೇನು ಜಾಸ್ತಿ ತಿಂದೆ.
ನಾನೇ ಕಮ್ಮಿ.
ಒಂದು ಕಾಫಿ ಕುಡಿದು ಈ ವ್ಲಾಗ್ನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇವೆ. I ಸಾರಿ,
ಮುಂದೆ ಮತ್ತೆ ಸಿಗೋಣ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ.
ನಾಳೆ ನಾಳಿದ್ದು ಇನ್ನೂ ನಾವು ಫನ್ ಮಾಡೋದಿದೆ. ದಯವಿಟ್ಟು ವ್ಲಾಗ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್ ಬಾಯ್.
ಕಮೆಂಟ್ ಮಾಡಿ.